ಶಾಸಕ ಎನ್ವೈ ಗೋಪಾಲಕೃಷ್ಣರವರಿಂದ ನಾಳೆ ಡಾ. ಬಿಆರ್ ಅಂಬೇಡ್ಕರ್ ಅವರ ಸಮುದಾಯ ಭವನಕ್ಕೆ ಶಂಕುಸ್ಥಾಪನೆ. ಮೊಳಕಾಲ್ಮೂರು ಪಟ್ಟಣದಲ್ಲಿ ತಾಲೂಕು ಮಾದಿಗ ಮಹಾಸಭಾ ಮುಖಂಡರು ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಮಾದಿಗ ಮಹಾಸಭಾದ ಮುಖಂಡರು ಮಾತನಾಡಿ, ಮೊಳಕಾಲ್ಮೂರು ಪಟ್ಟಣದಲ್ಲಿ ಮಹಾ ಮಾನವತಾವಾದಿ ಡಾ. ಬಿಆರ್ ಅಂಬೇಡ್ಕರ್ ಅವರ ಸಭಾಭವನ ನಿರ್ಮಾಣವು ತಾಲೂಕಿನ ಮಾದಿಗ ಮಹಾಸಭಾದ ಬಹುದಿನಗಳ ಬೇಡಿಕೆಯಾಗಿತ್ತು. ಇದಕ್ಕೆ ಪೂರಕವೆಂಬಂತೆ ಕ್ಷೇತ್ರದ ಶಾಸಕರಾದ ಎನ್ವೈ ಗೋಪಾಲಕೃಷ್ಣರವರು ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ 1 ಎಕರೆ 20 ಗುಂಟೆ ಜಮೀನು ಹಾಗೂ 2 ಕೋಟಿ ಅನುದಾನವನ್ನು ಸರ್ಕಾರದಿಂದ ಮಂಜೂರು ಮಾಡಿಸಿದ್ದಾರೆ. ಕಾರ್ಯಕ್ರಮದ ಶಂಕುಸ್ಥಾಪನೆ ನಾಳೆ ಬೆಳಗ್ಗೆ 10:30ಕ್ಕೆ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಮೀಸಲಿಟ್ಟಿರುವಂತಹ ಜಾಗದಲ್ಲಿ ಕ್ಷೇತ್ರದ ಶಾಸಕರಾದ ಎನ್ವೈ ಗೋಪಾಲಕೃಷ್ಣರವರು ನೆರವೇರಿಸಲಿದ್ದಾರೆ ಅಂತ ತಾಲೂಕು ಮಾದಿಗ ಮಹಾಸಭಾದ ಮುಖಂಡರು ತಿಳಿಸಿದ್ದಾರೆ. ಆದ ಕಾರಣ ತಾಲೂಕಿನ ಮಾದಿಗ ಮಹಾಸಮುದಾಯ ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸುವಂತೆ ಮನವಿಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾದಿಗ ಮಹಾಸಭಾ ಮುಖಂಡರಾದ ಜಿ ಪ್ರಕಾಶ್, ನಾಗಭೂಷಣ್, ಶ್ರೀನಿವಾಸ ಪರಮೇಶಿ, ಯರ್ಜನಹಳ್ಳಿಯ ನಾಗರಾಜ್ ಮತ್ತು ಕರಿಬಸಪ್ಪ ಸೇರಿದಂತೆ ತಾಲೂಕು ಮಾದಿಗ ಮಹಾಸಭಾದ ಮುಖಂಡರು ಭಾಗವಹಿಸಿದರು.
ಅಂತಕ್ಕಂಥ ಒಂದು ಉದ್ದೇಶದಿಂದ ಮತ್ತು ಇಲ್ಲಿನ ಶೋಷಿತ ಜನಾಂಗಗಳಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ ಅನೇಕ ಸಮಾಜದ ಕೆಲಸಗಳನ್ನು ಕೈಗೊಳ್ಳಲು ಅನುಕೂಲವಾಗುವಂಥ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಭವನವನ್ನು ನಿರ್ಮಾಣ ಮಾಡಬೇಕು ಅಂತಂದು ಹೇಳ್ಬಿಟ್ಟು ಹಾನಗಲ್ ರಸ್ತೆಯಲ್ಲಿ 2 ಎಕರೆ ಅತ್ಯಂತ ಬೆಲೆ ಬಾಳ್ತಕ್ಕಂಥ ಜಮೀನನ್ನು ಸರ್ಕಾರದಿಂದ ಮಂಜೂರು ಮಾಡಿಸಿದ್ದಾರೆ ವಾಲಂಟ್ರಿಯಾಗಿ. ಮತ್ತು ಆ ಮಂಜೂರು ಮಾಡಿಸಿರ್ತಕ್ಕಂಥ ಜಾಗದಲ್ಲಿ ಇವತ್ತು 2 ಕೋಟಿ ಮಂಜೂರಾಗಿದ್ದರೂ ಸಮೇತವಾಗಿ ಭವನ ನಿರ್ಮಾಣಕ್ಕೆ ಇನ್ನು ಈ ಹಣ ಸಾಕಾಗೋದಿಲ್ಲ ಅಂತೇಳಿ ನಿನ್ನೆ ಸಮಾಜ ಕಲ್ಯಾಣ ಸಚಿವರೊಂದಿಗೆ ಸಮಾಲೋಚನೆ ಮಾಡಿ ಇನ್ನೂ 2 ಕೋಟಿಯನ್ನು ಮಂಜೂರು ಮಾಡಿಸಿ ಸುಸಜ್ಜಿತವಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ನಿರ್ಮಾಣ ಮಾಡೋದಕ್ಕೆ ನಾಳೆ ಎನ್.ವೈ. ಗೋಪಾಲಕೃಷ್ಣಾಜಿ ಅವರು ಶಂಕುಸ್ಥಾಪನೆ ನೆರವೇರಿಸ್ತಾ ಇದ್ದಾರೆ. ಈ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಮೊಳಕಾಲ್ಮೂರು ಕ್ಷೇತ್ರದ ಎಲ್ಲ ದಲಿತ ಜನಾಂಗದ, ಶೋಷಿತ ಜನಾಂಗದ ಎಲ್ಲರೂ ಕೂಡ ಭಾಗವಹಿಸಿ.
ಹಾಗಾಗಿ ನಾನು ವಿಶೇಷವಾಗಿ ಕ್ಷೇತ್ರದ ಶಾಸಕರಿಗೆ ನಾನು ನಮಗೆ ನಿವೇಶನ ಮತ್ತು ಅನುದಾನವನ್ನು ಕೊಡಿಸಿ ಗುದ್ದಲಿ ಪೂಜೆ ನೆರವೇರಿಸ್ತಕ್ಕಂಥ ಸಂದರ್ಭಕ್ಕೆ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಸಮಾಜದ ಪರವಾಗಿ. ಹಾಗೆಯೇ ನಮ್ಮ ನಾಡಿನ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ದಲಿತ ಸಮಾಜದ ಬಂಧುಗಳು ಮತ್ತು ಅಂಬೇಡ್ಕರ್ ಅನುಯಾಯಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ಹೃದಯಪೂರ್ವಕವಾಗಿ ಕೋರ್ತಾ ಇದ್ದೇನೆ.
ಬೇಡಿಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಬೃಹತ್ ಭವನ. ಯಾಕಂದರೆ ಇದು ನಾರ್ಮಲಾಗಿ ಕಟ್ಟಂಥದ್ದಲ್ಲ, ಒಂದು ಬೃಹತ್ ಭವನ ಅದು. ಅಲ್ಲಿ ಅದೊಂದು ಅಂಬೇಡ್ಕರ್ ಅಂದರೆ ಯಾವುದೋ ಒಂದು ಜಾತಿಯ ಒಂದು ಧರ್ಮಕ್ಕೆ ಸೀಮಿತ ಆದಂಥ ವ್ಯಕ್ತಿ ಅಲ್ಲ. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನಂತಹ ಒಂದು ಧ್ಯೇಯವನ್ನು ಇಟ್ಕೊಂಡು ಅದನ್ನು ಮುನ್ನಡೆಸಿದಂತಹ ವ್ಯಕ್ತಿ ಬಾಬಾ ಸಾಹೇಬರು. ದುರದೃಷ್ಟ ಏನು ಅಂದರೆ, ಈ ದೇಶದಲ್ಲಿ ಭಾರತ ಅಂದರೆ ಭೇದ ಭೇದ ಇಲ್ಲದೆ ಭಾರತ ಬದುಕೋದೇ ಇಲ್ಲ. ಅಂಥ ಭೇದಕ್ಕೆ ಸಿಲುಕೊಂಡಂಥ ವ್ಯಕ್ತಿ ನಂತರದ ದಿನಗಳಲ್ಲಿ ಅವರ ಆ ತೇಜಸ್ಸು, ಅವರ ಆ ಕಾರ್ಯವೈಖರಿ, ಅವರ ಅದನ್ನೆಲ್ಲ ಮನಗಂಡು.